ಮರಳಿ ಸ್ವಾಗತ ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ. ನೀವು ನೋಡ್ತಾ ಇದ್ದೀರಿ SharCo Lands YouTube channel, Sharvari Consultants ರವರ ಒಂದು ಅಂಗಸಂಸ್ಥೆ. ಸೊ ಈ ದಿವಸ ನಾನು ನೀವು ವಿಡಿಯೋದಲ್ಲಿ ಏನು ಕಾಣ್ತಾ ಇದ್ದೀರಿ, ಇದೊಂದು ಅಡಿಕೆ ತೋಟದ ಬಗ್ಗೆ ಮಾಹಿತಿ, ಚಿಕ್ಕದಾಗಿ ಮಾಹಿತಿ ಕೊಡಲಿಕ್ಕೆ ಅಂತ ತೀರ್ಥಹಳ್ಳಿ ತಾಲೂಕು ಗಡಿಕಲ್ಲಿಗೆ ಬಂದಿದ್ದೀನಿ. ಗಡಿಕಲ್ ಅಂತಂದ್ರೆ ನಿಮಗೆ ಇನ್ನು ಹತ್ತಿರದಲ್ಲಿ ಹೇಳಬೇಕಂತಂದ್ರೆ ಕೊಪ್ಪ ಟು ತೀರ್ಥಹಳ್ಳಿ ರೋಡ್, ಕೊಪ್ಪ ಟು ತೀರ್ಥಹಳ್ಳಿ ರೋಡ್ನಲ್ಲಿ ಗಡಿಕಲ್ ಸಿಗುತ್ತೆ.
ಈಗ ಬಿಗಿನಿಂಗ್ನಲ್ಲಿ ನೀವು ಏನು ನೋಡ್ತಿದ್ದೀರಿ, ಇದು 20 ಗುಂಟೆ ಕರಾಬ್ ಜಾಗದಲ್ಲಿ ತೋಟ ಇದೆ. ಹಾಗೆಯೇ 2 ಎಕರೆ ರೆಕಾರ್ಡ್ ಇದೆ. ಟೋಟಲ್ ಆಗಿ 2.5 ಎಕರೆ ಅಡಿಕೆ ತೋಟ.
ಗಡಿಕಲ್ ಸ್ಟಾಪ್ ಏನಿದೆ ಅಲ್ಲಿಂದ ಒಂದು 2 ಕಿಲೋಮೀಟರ್ ಟಾರ್ ರೋಡ್ನಲ್ಲೇ ಬರಬೇಕು. ಟಾರ್ ರೋಡ್ನಲ್ಲಿ ಬಂದರೆ ಆ ಮೇನ್ ನಿಮ್ಗೇನು ಟಾರ್ ರೋಡಿಂದ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ, ಅರ್ಧ ಕಿಲೋಮೀಟರ್ಗಿಂತ ಕಮ್ಮಿ ಒಳಗಡೆ ಈ ಥರ ತೋಟ ನೀವು ನೋಡ್ತಾ ಇರೋ ತೋಟ ಇದೆ ನೋಡಿ. ಈ ತೋಟದಲ್ಲಿ ಅಡಿಕೆ, ಕಾಫಿ ಸಸಿಗಳು, ಚಿಕ್ಕ ಗಿಡಗಳು ಹಾಕಿದ್ದಾರೆ, ಇನ್ನು ಫಸಲಿಗೆ ಬಂದಿಲ್ಲ. ಸೊ ಇದು ನೀವು ವಿಡಿಯೋದಲ್ಲಿ ನೋಡೋದಾದ್ರೆ ಇದು ವೆನಿಲ್ಲಾ. ವೆನಿಲ್ಲಾ ಈಗ ಎಲ್ಲ ಕಡೆ ಕಮ್ಮಿ ಆಗಿದೆ. ವೆನಿಲ್ಲಾ ಹಾಕಿದ್ದಾರೆ, ನೋಡ್ಬೋದು. ನಾನು ಈಗ ಜಸ್ಟ್ ಬಂದು ನೋಡ್ತಾ ಇದ್ದೀನಿ. ಮೆಣಸಿದೆ. ನೀವು ನೋಡೋದಾದ್ರೆ ಇತ್ತೀಚೆಗೆ ಬೇಸಾಯ ಕೂಡ ಮಾಡಿದ್ದಾರೆ ಗಿಡಗಳಿಗೆ. ಇತ್ತೀಚೆಗೆ ಕೆಂಪು ಮಣ್ಣು ಹಾಕಿ ಗೊಬ್ಬರ ಹಾಕಿ ಬೇಸಾಯ ಮಾಡಿದ್ದಾರೆ. ಒಳ್ಳೆ ರೀತಿಯ ಗುಡ್ ಕಂಡೀಷನ್ ತೋಟ. ಕ್ರಾಪ್ ಡೀಟೇಲ್ ಕೊಡೋದಾದ್ರೆ ನೋಡಿ, 8 ಕ್ವಿಂಟಲ್ ಅಡಿಕೆ ಲಾಸ್ಟ್ ಇಯರಿನ ಫಸಲಿನ ಡೀಟೇಲ್. ಹೋದ ವರ್ಷ 8 ಕ್ವಿಂಟಲ್ ಆಗಿದೆ, ಈ ವರ್ಷದ ಇನ್ನೂ ದಾಖಲೆಗೆ ಸಿಕ್ಕಿಲ್ಲ. 2 ಎಕರೆ ಫಸಲು ಬರ್ತಾ ಇರೋ ತೋಟ ಪ್ಲಸ್ ಇನ್ನೊಂದು ಅರ್ಧ ಎಕರೆ ಸಸಿ ಇದೆ, ಅದು ಖುಷ್ಕಿ ಜಾಗದಲ್ಲಿ ಇದೆ. ಅಲ್ಲಿ 2 ಎಕರೆ ರೆಕಾರ್ಡೆಡ್, ಇನ್ನು ಮಿಕ್ಕಿದ್ದು ಅರ್ಧ ಎಕರೆ ನಾನ್ ರೆಕಾರ್ಡೆಡ್ ಜಾಗ ಸಿಗುತ್ತೆ. ಇರುವ ಮೆಣಸಿನ ಬಳ್ಳಿಗಳೆಲ್ಲ ತುಂಬಾ ಚೆನ್ನಾಗಿದ್ದಾವೆ. ಇನ್ನು ನೀರಿನ ವ್ಯವಸ್ಥೆಗೆ ಪಕ್ಕದಲ್ಲಿ ಒಂದು ಹಳ್ಳ ಹರಿಯುತ್ತೆ, ಸೊ ಅದರಿಂದ ನೀರಿನ ಆಶ್ರಯ. ತಳತಂಪಿನ ತೋಟ ಕೂಡ ಹೌದು. ಈ 2 ಎಕರೆನಲ್ಲಿ ನಾನು ಅವಾಗಲೇ ಕಾಫಿ ಗಿಡ ಚಿಕ್ಕದು ಅಂತ ಹೇಳಿದೆ, ಅದು ಅಲ್ಲಿ ಮೇಲೆ ಅರ್ಧ ಎಕರೆ ಅಂತ ಹೇಳ್ತಾನೆ. ಆ ಜಾಗದಲ್ಲಿ ಚಿಕ್ಕ ಗಿಡ ಇದ್ರೆ ಈ ಭಾಗದಲ್ಲಿ ಫಸಲು ಬರ್ತಿರೋ ಕಾಫಿ ಗಿಡಗಳು ಕೂಡ ಇದ್ದಾವೆ. ಬಟ್ ನಮ್ಮ ಶೃಂಗೇರಿ ಇಂದ ಈ ಹೊರನಾಡು ರೂಟ್ನಲ್ಲಿ ಸಿಗುವಂತ ಕಾಫಿ ಫಸಲು ಇಲ್ಲಿ ಸಿಗೋದಿಲ್ಲ. ಇದೇನಿದ್ರು ಅಡಿಕೆ ಬೆಲ್ಟು ತುಂಬಾ ಚೆನ್ನಾಗಿದೆ, ಅಡಿಕೆ ಈ ಭಾಗದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ.
ಇದು ನೀರಿನ ಆಶ್ರಯಕ್ಕೆ ಈ ಹಳ್ಳ ಕೂಡ ಇದೆ. ಹಳ್ಳಕ್ಕೆ ಕಟ್ಟು ಹಾಕೊಂಡು ಈ ನೀರಿನ ಬಳಕೆ ಕೂಡ ಮಾಡಬಹುದು. ಸಾಕಾಗುವಷ್ಟು ನೀರಿದೆ, ನೀರಿನ ಸಮಸ್ಯೆ ಏನಿಲ್ಲ. ಸೊ ಓವರ್ ಆಲ್ ಆಗಿ ಹೇಳೋದಾದ್ರೆ ತೀರ್ಥಹಳ್ಳಿ ತಾಲೂಕು ಗಡಿಕಲ್ನಲ್ಲಿ 2.5 ಎಕರೆ ಅಡಿಕೆ ತೋಟ, ಗುಡ್ ಕಂಡೀಷನ್ ಅಡಿಕೆ ತೋಟ. ಮೇನ್ ರೋಡಿಗೆ ಅರ್ಧ ಕಿಲೋಮೀಟ್ರು, ನ್ಯಾಷನಲ್ ಹೈವೇಗೆ 1.75 2 ಕಿಲೋಮೀಟರ್ ಆಗುತ್ತೆ. ಎಕ್ಸಾಕ್ಟ್ಲಿ 2 ಕಿಲೋಮೀಟರ್ ಅಂತ ಹೇಳಲಿಕ್ಕಾಗಲ್ಲ, ಸ್ವಲ್ಪ ಕಮ್ಮಿನೇ ಇದೆ. ಇಲ್ಲಿವರೆಗೂ ರೋಡಿನ ವ್ಯವಸ್ಥೆ ಇದೆ. ಚೆನ್ನಾಗಿರೋ ತೋಟ. ಯಾರಾದ್ರೂ ಆಸಕ್ತಿ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ.